ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದ್ರಾಣಿ ಇಂದ್ರ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಇವತ್ತು ನಾನು ಸೋರೆಕಾಯಿ ಪಲ್ಯ ಮತ್ತು ಬಸ್ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೋರೆಕಾಯಿ ಪಲ್ಯ ಚಪಾತಿಗೆ ಮಾಡಿದ್ದೆ ನೈಟಲ್ಲಿ. ಇವಾಗ ನೋಡಿ ಬಸ್ಸಾರು ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. ಹೀರೆಕಾಯಿ ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಬೇಳೆ ಬಸ್ಸಾರಿಗೆ ನಾನು ಮೊದಲಿಗೆ ನೀರು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದು ಲೀಟ್ರ್ ನೀರಷ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೀರು ಕುದಿಸ್ಕೊಂಡ್ಮೇಲೆ ಒಂದೂವರೆ ಕಪ್ಪು ಬೇಳೆ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಪಾತ್ರೆಯಲ್ಲೇ ಕುದಿಸ್ಕೊಳ್ತಾ ಇದ್ದೀನಿ. ನೀವು ಕುಕ್ಕರಲ್ಲಾದರೆ ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ವಿಷಿಲ್ ಕೂಗಿಸ್ಕೊಂಡು ನಾವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗಾಗಿ ಒಂದು ಕನ್ಫ್ಯೂಷನ್ ಬೇಡ ಅಂತೇಳಿ ಪಾತ್ರೆಯಲ್ಲೇ ಬೇಯಿಸ್ಕೊಂಡಿದ್ದೀವಿ. ಒಂದು ಅಂದಾಜಿಗೆ ನಾವು ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಳ್ಳೋದು ನೋಡ್ಕೋಬೋದಲ್ಲ. ನಾವು ಒಂದು ಎಪ್ಪತ್ತು ಪರ್ಸೆಂಟ್ ಬೇಳೆ ಬೆಂದ ಮೇಲೆ ನಾವು ಹೀರೆಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಹಾಕ್ಕೋಬೋದಾಗುತ್ತೆ. ಇದಕ್ಕೆ ಸೆಂಟ್ರಲ್ಲಿ ನಾನೊಂದು ಸ್ವಲ್ಪ ಟೀ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೀ ಮಾಡಿದ್ದಿತ್ತು, ಹಂಗಾಗಿ ಸ್ವಲ್ಪ ಕುಡಿದ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂತೇಳಿ ಟೀ ಕುಡಿದಾಗ ಒಂಚೂರು ಫ್ರೆಶ್ ಆಗಿರುತ್ತೆ, ಟೀ ಕಾಫಿ ಕುಡಿದಾಗ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತೇಳಿ ಮಾಡ್ತಿದ್ದೀನಿ. ಇವಾಗ ನೋಡಿ ಬೇಳೆ ಬೆಂದಿದೆ. ಬೇಳೆ ಬೆಂದಾದಮೇಲೆ ನಾನು ಹೀರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕೆ ಜಿ ಹೀರೆಕಾಯಿ ಇತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಎರಡು ದೊಡ್ಡ ದೊಡ್ಡ ಹೀರೆಕಾಯಿನ ಹಾಕ್ಕೊಂಡು ನಾನು ಇವಾಗ ನೋಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತಾ ಇದ್ದೀನಿ. ಆಮೇಲೆ ಸಾರಲ್ಲಿ ಹಾಕೋದಿಲ್ಲ ನಾನು, ಇವಾಗಲೇ ಹಾಕ್ಬಿಡ್ತಾಯಿದ್ದೀನಿ. ಆಮೇಲೆ ಕಮ್ಮಿ ಆದರೆ ಬೇಕಾದ್ರೆ ಹಾಕ್ಕೋಬೋದು. ನೋಡಿ ಇವಾಗ ಉಪ್ಪು ಹಾಕ್ಬಿಟ್ಮೇಲೆ ನಾವು ಚೆನ್ನಾಗಿ ನೀ ಹೀರೆಕಾಯಿ ಕೂಡ ಬೆಂದ ಮೇಲೆ ಹೀರೆಕಾಯಿ ಕೂಡ ಸ್ವಲ್ಪ ಚೆನ್ನಾಗಿ ಬೆಂದ್ಬಿಡ್ಬೇಕು, ಮೆತ್ತಗಾಗೋವರೆಗೂ ಬೇಯಬೇಕು. ಹಂಗೋದ್ರು ನಾವು ಬೇಯಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಮೆತ್ತಗೆ ಇರಬೇಕು. ನಮಗೆ ಪಲ್ಯ ಉದುದ್ರಾಗಿದ್ದರೆ ನಮಗೆ ಬೇಳೆ ಸಪ್ರೇಟು ಹೀರೆಕಾಯಿ ಸಪ್ರೇಟಾಗಿದ್ದರೆ ತಿನ್ನೋದಕ್ಕಾಗೋದಿಲ್ಲ. ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ಸಾರಿಗೆ ಒಗ್ಗರ ಮಸಾಲೆ ರುಬ್ಕೊಂಬಿಡೋಣ. ಸಾರಿಗೆ ನಾನೊಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ತೊಗೊಂಡು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇನ್ನೊಂದು ಥರ ಸಾರು ಮಾಡ್ಬೋದು, ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಟುಬಿಟ್ಟು ಮಾಡ್ಬೋದು. ಅದನ್ನು ಇನ್ನೊಂದು ಸಾರಿಗೆ ನಾನು ತೋರಿಸ್ತೀನಿ. ನೋಡಿ ಇವಾಗ ಸ್ವಲ್ಪ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಚಿಟಿಕೆಯಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾಯಿದ್ದೀನಿ. ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾವು ಇವಾಗ ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡ್ಮೇಲೆ ಸಾಂಬಾರು ಪುಡಿ ಹಾಕ್ಕೋಬೇಕಾಗುತ್ತೆ. ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಒಣಗಿದ ಮೆಣಸಿನ್ಕಾಯಿ ಕೂಡ ಸುಟ್ಟುಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸುಟ್ಬಿಟ್ಟು ಹಾಕೋದನ್ನು ನಾನು ಇನ್ನೊಂದು ದಿನ ತೋರಿಸ್ತೀನಿ. ನೋಡಿ ಇವಾಗ ಇದಕ್ಕೆ ನಾನು ಸ್ವಲ್ಪ ಬೇಳೆನ ತರಕಾರಿನ ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಅದೇ ಬಸ್ಸಾರಿಗೆ ಟೇಸ್ಟ್ ಕೊಡೋದು. ಇದಕ್ಕೆ ಎರಡು ಸ್ಪೂನು ಶ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಎರಡು ನಮಗೆ ಮಾಮೂಲಿ ಸಾಂಬಾರು ಮಾಡೋದಕ್ಕೆ ಮೂರು ಸ್ಪೂನ್ ಹಾಕ್ಕೊಳ್ತೀನಿ. ಇದಕ್ಕೆ ಜೀರಿಗೆ ಮೆಣಸೆಲ್ಲ ಹಾಕ್ತೀವಲ್ಲ, ಹಂಗಾಗಿ ಖಾರ ಘಾಟಿ ಇರುತ್ತೆ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಸ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾವು ನೈಸಾಗಿ ರುಬ್ಕೊಂಬಿಡೋಣ ಮಸಾಲೆನ. ರುಬ್ಕೊಂಡಾದ್ಮೇಲೆ ನಾನು ಇವಾಗ ನೀರು ಸೋಸ್ಕೊಂಡಿದ್ನಲ್ಲ, ಸ ಬೇಳೆನೂ ಮ ಹೀರೆಕಾಯಿನ ಸೋಸ್ಕೊಂಡಿದ್ದೀನ, ಅದೇ ನೀರನ್ನ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹಂಗೆ ಅದಕ್ಕೆ ನಾನು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ನೀರು. ಸ್ವಲ್ಪ ನೀರಾಗಿದ್ದರೆ ಬಸ್ಸಾರು ಚೆನ್ನಾಗಿರುತ್ತೆ, ತುಂಬ ಗಟ್ಟಿ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ. ಬಸ್ಸಾರು ಇನ್ನೊಂದು ವಿಶೇಷ ಏನಂದರೆ, ನಾವು ಎರಡು ಮೂರು ದಿನಗಳ ಕಾಲ ನಾವು ಇಟ್ಕೊಂಡು ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ತಿಂದರೆ ಇವತ್ತಿಗಿಂತ ನಮಗೆ ನಾಳೆ ನಾಳಿದ್ದಿಗೆ ಸಾರು ತುಂಬ ಟೇಸ್ಟ್ ಇರುತ್ತೆ. ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಬಸ್ಸಾರು ಹಾಕ್ಕೊಂಡು ಒಂದು ಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನಿಸುತ್ತೆ, ಹಂಗಿರುತ್ತೆ. ನೋಡಿ ಇವಾಗ ಆಯಿತು. ನಾನು ಬಾ ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನು ಇವಾಗ ಹೀರೆಕಾಯಿ ಬೇಳೆನ ನಾನು ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಮೇಲೆ ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಜಜ್ಜಿ ಹಾಕಿದ್ಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಒಂದು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಘಮ ಇರುತ್ತೆ, ಬೆಳ್ಳುಳ್ಳಿ ಘಮ ಬರಲಿ ಅಂತೇಳಿ. ನೋಡಿ ಇವಾಗ ಅದಕ್ಕೆ ನಾನು ಸ್ವಲ್ಪ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಇದೆ ಅಲ್ವಾ, ಹಾಗಾಗಿ ನಮ್ಮ ಮನೆಯಲ್ಲಿ ಬಸ್ಸಾರು ಅರ್ಧ ಜನಕ್ಕೆ ಇಷ್ಟ ಆಗುತ್ತೆ, ಅರ್ಧ ಜನಕ್ಕೆ ಇಷ್ಟ ಆಗಲ್ಲ. ನಮಗೆ ಬಸ್ಸಾರು ತಿನ್ನಬೇಕು ಅನ್ನಿಸ್ತಿತ್ತು, ಹಾಗಾಗಿ ಇವತ್ತು ಅವ್ರಿಗೂ ಸ್ವಲ್ಪ ಸಾರು ಮಾಡಿ ನಮಗೆ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಒಣಗಿದ ಮೆಣಸಿನ್ಕಾಯಿ ಮುರಿದು ಹಾಕಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ, ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಹಾಕ್ಕೊಂಡು ನೋಡಿ ಚೆನ್ನಾಗಿ ನಾವು ಇದರಲ್ಲಿ ನೀರು ಹೋಗೋ ತನಕ ನಾವು ತಿರುಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಚೆನ್ನಾಗಿ ಹಿಂಗೋವರೆಗೂ ತಿರುಗಿಸ್ಕೊಂಡು ನೋಡಿ ಇದಕ್ಕೊಂದು ಅರ್ಧ ಕಪ್ಪು ನಾನು ತೆಂಗಿನ ತುರಿ ಹಾಕಿದ್ದೀನಿ. ನಿಮಗೆ ತೆಂಗಿನ ತುರಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ರಾತ್ರಿಗೆ ಕೆಟ್ಟೋಗ್ಬಿಡುತ್ತೆ, ತುಂಬ ಹೊತ್ತಿಟ್ಟರೆ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ, ಕಲರ್ಗೆ ಚೆನ್ನಾಗಿರಲಿ ಅಂತೇಳಿ. ಕೊತ್ತಂಬರಿ ನಮಗೆ ಬೇ ಅದರಲ್ಲಿ ನೀರು ಬಿಟ್ಟು ಕೊತ್ತಂಬರಿ ಫ್ಲೇವರ್ ಬಿಟ್ಟಾಗಲೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಹುಚ್ಚೆಳ್ಳು ಪುಡಿ ಹಾಕಬೇಕಿತ್ತು. ಹುಚ್ಚೆಳ್ಳು ಪುಡಿ ಇತ್ತು, ನಾನು ಮರ್ತೋದೆ. ಹುಚ್ಚೆಳ್ಳು ಪುಡಿ ಇರೋದನ್ನು ಮರ್ತೋಗ್ಬಿಟ್ಟೆ, ವೀಡಿಯೋ ಮಾಡ್ಬೇಕಾದ್ರೆ ಮರ್ತೋಗ್ಬಿಟ್ಟೆ, ಸಾರಿ. ಇದಕ್ಕೆ ಹುಚ್ಚೆಳ್ಳು ಪುಡಿ ನಾವು ಸ್ವಲ್ಪ ತೂರ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಇವಾಗ ಸಾರಿಗೆ ಒಗ್ಗರಣೆ ಹಾಕೊಂಬಿಡೋಣ. ನೋಡಿ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಮತ್ತು ಇದಕ್ಕೊಂದು ಅರ್ಧ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಹಿಂಗು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಿಂಗು ನಾನು ಓಪನ್ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಮಾಡಲಿಲ್ಲ, ಸಾರು ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಅಡುಗೆ ಮಾಡ್ತಿದ್ದೀನಿ. ಹಂಗಾಗಿ ಇದಾಯಿತು. ಇವತ್ತಿಗೆ ಮಧ್ಯಾಹ್ನಕ್ಕೆ ಇದಾಗಿದೆ, ಅನ್ನ ಆಗಿದೆ, ಮುದ್ದೆ ಆಗಿದೆ, ಅನ್ನ ಮುದ್ದೆ ಎಲ್ಲ ರೆಡಿಯಾಗಿದೆ. ಮತ್ತು ನಾನು ಅನ್ನ ಮುದ್ದೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹಾಕಿಲ್ಲ, ನಾನು ಸ್ವಲ್ಪ ಟಯರ್ಡಾಗಿತ್ತು, ಹಂಗಾಗಿ ನಾನು ಮಲಗಿಬಿಟ್ಟೆ, ಹೋಗಿ ಅಡುಗೆ ಮಾಡಿಟ್ಟು ಮಲಗಿಬಿಟ್ಟೆ ನಾನು. ಮತ್ತು ನೋಡಿ ಇವಾಗ ಸಾರಿಗೆ ಇದಕ್ಕೆ ಒಗ್ಗ ಮಲಗಿಬಿಡಲಿಲ್ಲ, ಸಾರಿ, ನಾವು ಹಾಸ್ಪಿಟ್ಲ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಮಾಡಿಟ್ಬಿಟ್ಟು ಹೋಗ್ಬಿಟ್ಟೆ. ನಾನು ಯಾವುದನ್ನು ಫೋಟೋ ತೆಗೆದಿಲ್ಲ. ನೋಡಿ ಇವಾಗ ನಾನು ಸೋರೆಕಾಯಿ ಮಾಡೋದಕ್ಕೆ ರಾತ್ರಿಗೆ ನಾನೊಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನಷ್ಟು ನಾನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜಿನ ಈರುಳ್ಳಿ. ಇದಕ್ಕೆಲ್ಲ ಈರುಳ್ಳಿ ಜಾಸ್ತಿ ಇಡಿಸೋದಿಲ್ಲ, ಈರುಳ್ಳಿ ಟೊಮೆಟೊ ಹಾಕೋದು ಜಾಸ್ತಿ ಹಾಕೋದಿಲ್ಲ, ಟೊಮೆಟೊನೂ ಜಾಸ್ತಿ ಹಾಕೋದಿಲ್ಲ, ಡಾ ಟೊಮೆಟೊ ಹಾಕೋದೇ ಇಲ್ಲ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ಒಂದು ಟೀ ಸ್ಪೂನ್ ಒಂದು ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀವಿ. ನೋಡಿ, ಇದೆಲ್ಲ ಗೊಜ್ಜು ಥರ ಬೇಕಂದರೆ ನಮಗೆ ಈರುಳ್ಳಿ ಹಾಕಿದ ತಕ್ಷಣ ನಾವು ಹಿಂದೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ರೆ ಗೊಜ್ಜಾಗುತ್ತೆ. ನೋಡಿ, ನಾನು ಇದಕ್ಕೆ ಒಂದು ಎರಡು ಸುಮಾರಾಗಿ ಒಂದು ಒಂದೊಂದು ಕೆ ಜಿ ಇರೋಷ್ಟು ನಾನು ಸೋರೆಕಾಯಿ ಎರಡು ಕೆ ಜಿಯಷ್ಟು ಸೋರೆಕಾಯಿ ಇದೆ. ಇದು ಸೋರೆಕಾಯಿ ವೆಯ್ಟ್ ಅಲ್ವಾ. ಸೋರೆಕಾಯಿ ನೋಡಿ, ಬೇ ಶುಗರ್ ಪೇಷಂಟ್ಗೆ ಅವ್ರಿಗೆ ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಚೆನ್ನಾಗಿ ಆರೋಗ್ಯವಾಗಿರುತ್ತೆ. ಯಾವಾಗಲೂ ತಿಂತಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವುದೋ ಒಂದು ಇದರಲ್ಲಿ ಇದರಲ್ಲಿ ನಮಗೆ ನಿಪ್ಪಟ್ಟು ಥರ ಮಾಡ್ತಾರೆ, ಅದನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದಿನ ಮಾಡಿ ತೋರಿಸ್ತೀನಿ. ತೆಲುಗಲ್ಲಿ ಗಾರ್ಲು ಅಂತಾರೆ, ಸೊರಕಾಯಿ ಗಾರ್ಲು ಅಂತಾರೆ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ನೋಡಿ, ಸೋರೆಕಾಯಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಇವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರ ಇದೇ ಇರುತ್ತೆ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ನೋಡಿ, ಇಷ್ಟು ಒಂದು ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆದೇನೆ ಹಾಕಬೇಕಾಗುತ್ತೆ ಇದಕ್ಕೆ. ಇದಕ್ಕೆಲ್ಲನೂ ತೆ ಸಿಪ್ಪೆ ತೆಗೆದೇ ಹಾಕಬೇಕಾಗುತ್ತೆ. ಇದನ್ನು ಹಾಕ್ಬಿಟ್ಟು ನಾವು ತರಿ ತರಿಯಾಗಿ ರುಬ್ಕೊಂಬಂದ್ಬಿಡ್ತೀನಿ. ಇದನ್ನಿಲ್ಲ ಅಂತಂದರೆ ನಾವು ಒರಳಿದ್ರೆ ನಾವು ಒಂದೆರಡಾಗಿ ನಾವು ತರಿ ತರಿಯಾಗಿ ಕುಟ್ಕೊಂಡ್ರೆ ಆಗುತ್ತೆ, ತುಂಬ ಟೇಸ್ಟ್ ಇರುತ್ತೆ ಅದಿನ್ನು. ನೋಡಿ, ಇವಾಗ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಬಿಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇದು ಮಿಕ್ಸ್ ಮಾಡ್ಬೇಕಾದ್ರೆ ಒಳ್ಳೆ ಘಮ ಬರುತ್ತೆ, ಆವಾಗಲೇ ಹಸಿದನ್ನೇ ತಿಂದ್ಬಿಡೋಣ ಅನ್ನೋಷ್ಟು ಇದಾಗುತ್ತೆ. ನೋಡಿ, ಸೋರೆಕಾಯಿ ಅರ್ಧ ಬೆಂದಿದೆ. ಬೆಂದಾದಮೇಲೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಇದಾಗ್ಬಿಡುತ್ತೆ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಹಾಲು ಹಾಕಿದ್ದೀನಿ. ಹಾಲು ನಮಗೆ ಸ್ವಲ್ಪ ನೀರಿಗೆ ಚಪಾತಿಗೆ ಅದಕ್ಕೆಲ್ಲ ನಮಗೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತಲ್ಲ ಅಂತಂದ್ಬಿಟ್ಟು ನೀರು ಹಾಕಿ ನೀರು ಹಾಕೋದಿಲ್ಲ, ಇದಕ್ಕೆ ಹಾಲೇ ಹಾಕೋದು. ಎಷ್ಟು ನಿಮ್ಗೆ ತೆಳ್ಳಗೆ ಬೇಕೋ ಅಷ್ಟು ಹಾಲೇ ಹಾಕ್ಕೋಬೇಕಾಗುತ್ತೆ. ಹಾಲು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಚ ಹಾಲೆಲ್ಲ ಹಿಂಗೋವರೆಗೂ ನಾವು ಕುದಿಸ್ಕೊಂಡ್ರೆ, ಹಾಲು ಸ್ವಲ್ಪ ಚೆನ್ನಾಗಿ ಕುದಿಯೋವರೆಗೂ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸೋರೆಕಾಯಿ ಬೆಂದರೆ ನೋಡಿ, ಸೋರೆಕಾಯಿ ಬೆಂದಿದೆ. ಇವಾಗ ಸೋರೆಕಾಯಿ ಎಲ್ಲ ಮೆತ್ತಗಾಗಿದೆ. ಇವಾಗ ನಾವು ಇದಕ್ಕೆ ಒಂದು ಟೀ ಸ್ಪೂನು ಇನ್ನೂ ಸ್ವಲ್ಪ ಹಾಲು ಹಾಕ್ತಿದ್ದೀನಿ. ಇನ್ನು ಸ್ವಲ್ಪ ಗ್ರೇವಿ ಥರ ಇರಲಿ ಚಪಾತಿ ಹತ್ಕೊಂಡು ತಿನ್ನೋದಕ್ಕೆ ಅಂತೇಳ್ಬಿಟ್ಟು. ಇವಾಗ ಮುಚ್ಚಳ ಮುಚ್ಚಿಟ್ಟು ಒಂದು ಐದು ನಿಮಿಷ ಆದಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಬಿಟ್ಟು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕಾಗುತ್ತೆ. ಸ್ಟವ್ ಧನಿಯಾ ಪುಡಿ ಹಾಕೋದು ಸ್ಕಿಪ್ ಆಗಿದೆ. ನೋಡಿ, ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಚ ಸೋರೆಕಾಯಿ ಪಲ್ಯಕ್ಕೆ ಚಪಾತಿ ಮಾಡ್ತಿದ್ದಾರೆ. ನೈಟಿಗೆ ಬಸ್ಸಾರಿದೆ, ಅದ್ರ ಜೊತೆಗೆ ಇದನ್ನು ಮಾಡ್ಕೊಳ್ತಾ ಇದ್ದಾರೆ. ಚಪಾತಿನೂ ಆಯಿತು. ನೀವು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.